ಅಕ್ಕ ಅಕ್ಕ, ಅವ್ವ ಅವ್ವ, ನನ್ನ ಭಾಳ ಹಾಳಾಗೋಯ್ತವ್ವ.
ಅದೇನಂಗಿರ್ತಾ ಕೂತಿದ್ದಿ ಮುಂಡೆ ಮಗನೇ? ಅದೇನು ಬಾಯ್ ಬಿಟ್ಟು ಬೊಗಳ, ಏನಾಯ್ತಲ? ಯಾಕೆ ಹಂಗೆ ಹೇಳ್ತಾ ಇದೀ ನೀನು? ಅಯ್ಯೋ, ನೀನ್ ತಿಥಿ ಮಾಡ, ನೀನು ಅಪ್ಪ ಮಾಡ, ನೀನು ಗುದ್ದ ತೆಗಿಯ, ನೀನು ಬರ್ಬಾರ್ ಬಂದೋಗ, ನೀನು ಯಾಕೆ ಕುಟ್ಟೋಗ, ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದೀ ನೀನು? ಏ ತೊಡಗಲ್ಲ, ಇದು ನಿನ್ಗೆ ಹುಚ್ಚು ಬಂದಿದ್ದದ, ಬೆಪ್ಪ ಬಂದಿದ್ದದ, ಏನು ಬಂದಿದ್ದದ ನಿನ್ಗೆ? ಯಾಕೆ ಹಿಂಗೆ ಆಡ್ತಾ ಇದೀ ನೀನು? ನಿನ್ ಲೂಜ್ ಬಾಯಲ್ಲಿ ಮುನ್ನಾಕ ಲೂಜ್ ಬಂದಿದ ತೊಡಗಲ್ಲ, ಲೂಜ್ ಬಂದಿದ್ದದ ನಿನ್ಗೆ. ಅಯ್ಯೋ ಲೋಪರ್ ನನ್ನ ಮಗನೇ ಕಣ್ಣು ಹೋಗು ಕಿತ್ತೋದ್ ನನ್ನ ಮಗನೇ. ಏನ್ ಬಂದಿರೋದ್ ಕೇಳು ನಿನ್ಗೆ. ಯಾಕಂಗ್ ಅಳ್ತಾ ಇದ್ದಿಲ್ಲ ನೀನು? ಯಾಕಂಗ್ ಅಳ್ತಾ ಇದೀ ನೀನು? ಏನು ಹುಚ್ಚು ಬೆಪ್ಪು ಬಂದಿದ್ದದ ತೊಡಗಲ್ಲ ನಿನ್ಗೆ? ಹುಚ್ಚು ಬೆಪ್ಪು ಬಂದಿದ್ದದ, ಗಿರ್ತಾ ಕೂತಿದೆಯಲ್ಲ, ಏನಾಗಿದ್ದದ ನಿನ್ಗೆ? ಯಾಕ್ಲತ್ತೀಯ ನೀನು? ಯಾಕತ್ತೀಯ ನೀನು? ಓ, ಅವತಾರ ಆಡ್ತಾನ ಅವತಾರವ, ಅಳ್ತಾ ಕೂತಾರ ಅಳ್ತವ. ಹೇಳ ಏನಾಯ್ತಲ್ಲ, ಯಾಕೆ ಅಳ್ತಾ ಇದೀ ನೀನು? ಏ, ಮಗ ಕೂತ್ಕೋ ಕೂತ್ಕರ ಶಾಂತಿಯಿಂದ ಅವನ್ಗಳಿಗೆ. ಅದೇನಾಯ್ತು ಬುಗುಳ್ಳ?
ಅಕ್ಕ ಅಕ್ಕ, ನನಗೆ ಮೋಸ ಮಾಡಿಬಿಟ್ಲಕ್ಕ ನನ್ನ ಹೆಂಡ್ತಿ, ನನಗೆ ಮೋಸ ಮಾಡಿಬಿಟ್ಲು.
ಏನ್ ಮೋಸ ಮಾಡ್ಬಿಟ್ಲು? ಅದು ಏನಾಯ್ತು ಅಂತ ಬುಗುಳ್ಳ?
ಅಕ್ಕ, ನನ್ನ ತಾಲಿ ಕಟ್ಟಕ್ಕಿಂತ ಮುಂಚೆನೇ ನನ್ನ ಹೆಸ್ರಿಗೆ ಮನೆ ಬರ್ಕೊಡು ಅಂತ ಹೇಳ್ಬಿಟ್ಟು ಬರ್ಸ್ಕೊಂಡಿದ್ಲು ಅಕ್ಕ. ಇವಾಗ ರಾತ್ರಿ ನನ್ನ ಎಲ್ಲೋ ಹೋಗ್ಬಿಟ್ಟು ಬರೋಕೆ ಅಂದ್ಬಿಟ್ಟು ಕಳಿಸಿದ್ಲು ಅಕ್ಕ. ಅಂಗಡಿಗೆ ಓಟ್ ಬರೋಗು ಅಂತ ಕಳಿಸ್ಬಿಟ್ಟು ಮನೇಲಿದ್ದ ಪಾತ್ರೆ ಗೀತ್ರೆ ಎಲ್ಲನೂ ತಗೊಂಡು ಓಡೋಗಿದ್ದಾಳೆ ಅಕ್ಕ. ಹಾಗೇನೇ ಮನೇನು ಮಾರ್ಬಿಟ್ಟಿದ್ದಾಳೆ. ಎಲ್ಲಿ ಹೋದ್ಲು ಅಂತ ಹುಡುಕ ಬರೋಕ್ಕೆ ಅಂತ ಹೋಗೋದಕ್ಕೆ ಯಾರೋ ಬಂದು ಮನೆ ಒಳಗಡೆ ಸೇರ್ಕೊಂಡಿದ್ರು. ಯಾಕೆ ಬಂದಿದ್ರೆ ನಮ್ಮ ಮನೆ ಒಳಗಡೆ, ಹೋಗಿ ಹೋಗಿ ಅಂತ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ನಾವು ಈ ಮನೆನ ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದೀವಿ, ನಾವು ಮನೆ ಬಿಡಲ್ಲ ಅಂತ ಇದ್ದಾರೆ ಅಕ್ಕ. ನಾವು ಬೀದಿಗೆ ಬಿಟ್ಬಿಟ್ಟು ಅಕ್ಕ.
ಸರಿಯಾಗಿ ಮಾಡಾಳಕಲ್ಲ ಅವಳ ಅಪ್ಪನ ಕೊಡ್ತಾಳು, ಸರಿಯಾಗಿ ಮಾಡಾಳೆ. ನಿನ್ನ ಮಕ್ ಬೆಂಕಿ ಇಕ್ಕ ಲೋಪ ನನ್ನ ಮಗನೇ, ಏನ್ಲ ಕೇಳು ಬಂದಿತ್ತು ನಿನ್ಗೆ ಕೇಳು. ತೊಡಗಲ್ ನನ್ನ ಮಗನೇ, ನಾವು ನೋಡ್ ಮಾಡ್ತಿತ್ತಿಲ್ವಲ್ಲ ಎಣ್ಣೆ, ನಾವು ನೋಡ್ ಮದುವೆ ಮಾಡ್ತಿತ್ತಿಲ್ವಾ? ಯಾವ ಗುರ್ಸಟ್ಟಿ ಕರ್ಕೊ ಬಂದಿದ್ಲ ನೀನು? ಯಾಕೆ ಹೆಂಗ ಆಡ್ದೆ ನೀನು? ನನ್ನ ಮನೆ ಒಳಗೆ ಇದ್ದಿದ್ರೆ ನಾನು ಇವೆಲ್ಲ ನಡೆಯಕ್ಕೆ ಬಿಟ್ಕೊಡ್ತಿದ್ದನ್ಲ. ಆ ಇರ್ಬೇಡ ಹೋಗು, ಇರ್ಬೇಡ ಹೋಗು ಅಂದ್ಬಿಟ್ಟು ಉಗ್ದಿ ಕಳಿಸ್ತಲ್ಲ, ನನ್ನ ಜಗಳ ಮಾಡಿ ಕಳಿಸ್ತಲ್ಲ, ನನ್ನ ಕಣ್ಣೀರು ಹಾಕ್ಸ್ತಲ್ಲ ನನಗೆ, ಅಯ್ಯೋ ಅಪ್ಪ ಅನ್ಸ್ತಲ್ಲ ನೀನು. ಅದಕ್ಕೆ ಕಾಲ ಅನ್ಭವಿಸಿದ್ದು ನೀನು. ಅದಕ್ಕೆ ಎತ್ತೋರ್ಸಪ್ಪ ತಾಯಿ ಸಪ್ಪು ನಾಯಿ ಸಪ್ಪು ಅಂತ ತಟ್ಬಿಡ್ತದೆ ನನ್ನ ಮಗನೇ. ನಾನು ನಿರ್ಮಲ್ಲಿ ಇರ್ಬೇಕು ಅನ್ನೋದೇನಿತ್ಲ? ನಿನ್ನ ಎತ್ತಿತಿಲ್ವಲ್ಲ, ಸಾಕಿತಿಲ್ವಲ್ಲ, ಸಲ್ವಿತಿಲ್ವಲ್ಲ? ನಾನು ಸಾಕ್ತೀನಿ ಕಣವ ಅನ್ಕ ದಿಸ್ಕಲ್ದಾನೆ ಬಿಟ್ಟು ನೀನು ಎತ್ತಿನ ಮಾತು ಕಟ್ಕೊಂಡು ಕಟ್ಕೊಂಡು ನಾನು ನೋಡಿಸ್ತಲ್ಲ ನೀನು. ಅದಕ್ಕೆ ಕರ ಭಗವಂತ ಸರಿಯಾಗಿ ಶಿಕ್ಷೆ ಕೊಟ್ಟ ನಿನಗೆ. ಅದಕ್ಕೆ ಸರಿಯಾಗಿ ಮಾಡ್ದ ದೇವ್ರು ನಿನಗೆ. ಮಾಡೋದು ಮಾಡ್ತಾವ, ಸರಿಯಾಗಿ ಮಾಡ್ದಕ್ಕ ಸುಮ್ಕಿರ್ ನಿನಗೆ. ತೊಡಗಲ್ ಬಾಯಿ ಮುನ್ನಾಕ ಮುಂಡೆ ಮಗನೇ, ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದಿಲ್ಲ ನಿನ್ ಬುದ್ಧಿ. ನೀನು ಎಂತ ಬುದ್ಧಿ ಕಲ್ತಿದ್ದೆ ಅಂತ ನಂಗೆ ಚೆನ್ನಾಗಿ ಗೊತ್ತು ಕರ ನನಗೆ. ನೀನು ಹೇಗೆ ಬೆಂಕಿ ಕಂದರು ಸಣ್ಣ ಎತ್ತಿ ನನ್ನ ಮಗನೇ.
ಅವ್ವ ಅವ್ವ, ನನ್ನ ಬೈಬಿಡವ್ವ, ನನ್ನ ಬೈಬಿಡ. ಇವಾಗಲೇ ನೊಂದು ಬೆಂದು ಹೋಗಿದ್ದೀನಿ ಅವ್ವ ನಾನು. ಅಯ್ಯೋ.
ಅದೇ ಅವಳನ್ನ ಎರಡು ಮಕ್ಳು ಇರೋ ತಾಯಿ ಕರ್ಕೊಂಬಂದಿದಂತ ಅದೇನಾಯ್ತು?
ಅವಳನ್ನು ಓಡಿಸ್ಬಿಟ್ಟೆ ಅಕ್ಕ ನಾನು. ಇವಳು ಮಾತು ಕಟ್ಕೊಂಡೆ ಅವಳನ್ನು ಓಡಿಸ್ಬಿಟ್ಟೆ. ಇವಾಗ ಅತ್ತಗೂ ಇಲ್ಲ ಇತ್ತಗೂ ಇಲ್ಲ, ನಂಗೆ ಆಗದೆ. ಅವಳು ಕರೆದ್ರೆ ಏನು ಬರ್ತಾಳ?
ನೀವು ಹೋಗ್ಬೇಕು ನೀನು ಮಕ ಹೊತ್ಕೊಂಡು ತಿರ್ಗಾ ಕರೆಯಕ್ಕೆ ಅವಳನ್ನ. ಲೋ, ನಿಮ್ಗೆ ಮಾನ ಮರ್ವದಿರಲ್ಲ ನಿಮ್ಗೆ? ಅಕ್ಕ ತಂಗಿಯರ ಜೊತೆ ಹುಟ್ಟಿಲ್ವಲ್ಲ ನೀವು? ಗಂಡೋಳ್ ಗರ್ತಿ ಎರಡು ಮಕ್ಕಳ ತಾಯಿ ಕರ್ಕ ಬರ್ತೀನಿ ಅಂತ ತಿರ್ಗಾ ಕರ್ಕ ಬಂದ್ರೆ ಬಂದಳ ಅಂತೀಯಲ್ಲ ನೀನು. ಮಾನ ಮರ್ವದಿ ಬೇಡವಾ ನಿನಗೆ? ನಾಚಿಕೆ ಮಾನ ಮರ್ವದಿ ಏನಾರು ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ಕಣ ನೀನು. ತೊಡಗಲ್ ನನ್ನ ಮಗನೇ, ಹೋಗು ಹೋಗು, ಉದ್ಧಾರ ಆಗೋ ಬುದ್ಧಿ ಕಲ್ತಿದೀಯ ನೀನು. ಅಲ್ಲ, ಯಾವ ಥರ ಬುದ್ಧಿ ಕಲ್ತಿದಿ ನೋಡು ನೀನು. ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿಲ್ಲ ನೀನು. ಬಾಳಾಡೋ ಬದುಕಾಡೋ ಮಗ ನೀನು, ಯಾವ ಥರ ಬುದ್ಧಿ ಕಲಿಬೇಕಲ್ಲ ನೀನು?
ಹಾ, ನಾವು ನೋಡ್ ಮಾಡ್ತಿತ್ತಿಲ್ವಾ? ನಿಯತ್ತಿಲ್ ನನ್ನ ಮಗನೇ. ನನ್ನ ತಮ್ಮನ್ನ ಆಗ್ಲಿಂದ ನಾನು ಸೋಕೆಗೆ ಸಾಕಿವಿ, ಇನ್ನು ಮುಂದೆ ಚೆನ್ನಾಗಿರ್ಲಿ ಅಂತ ನಾವು ಎಷ್ಟು ಆಸೆ ಮಾಡ್ತಿದ್ವಲ್ಲ. ನಮ್ಮನ್ನ ನಿಯತ್ತಿಲ್ದಂಗೆ ಜಗಳ ಮಾಡ್ಕೊಳ್ಳಿಸ್ತಾ ನೀನು. ಅವಳು ತೊಡಗಲಿ ಮತ್ ಕಟ್ಕೊಂಡು ಅನ್ಭವಿಸ್ತಾ ಈಗ, ಅದಕ್ಕೆ ಅನ್ಭವಿಸ್ತಾ ಇರೋದು.
ಅಕ್ಕ, ಆಯಿತು ಅಕ್ಕ, ನಾನು ನಿಮಗೆ ತುಂಬ ಮೋಸ ಮಾಡಿದ್ದೀನಿ. ಅವ್ವನಿಗೆ ನಿಮಗೆಲ್ಲ ತುಂಬ ಮೋಸ ಮಾಡಿದ್ದೀನಿ ಅಕ್ಕ. ಅದಕ್ಕೆ ತಕ್ಕ ಶಿಕ್ಷೆ ಅನ್ಭವಿಸ್ಬಿಟ್ಟೆ. ಏನು ಮಾಡೋದು ಅಕ್ಕ? ಊರಲ್ಲಿ ಯಾರೂ ನನ್ನ ಮನೆ ಹತ್ರನೇ ಸೇರಿಸಲ್ಲ ಅಕ್ಕ. ಹಾಗೂ ಬಾಡಿಗೆ ಮನೆ ಮಾಡ್ಕೊಂಡಿರೋಣ ಅಂದ್ಬಿಟ್ಟು ಕೇಳಿದೆ ಅಕ್ಕ, ಕೇಳಿದೆ. ಆದ್ರೂ ಏನು ಮಾಡಿದ್ರು ಒಪ್ತಾ ಇಲ್ಲ ಅಕ್ಕ, ಒಪ್ತಾ ಇಲ್ಲ. ತುಂಬ ಇದು ಮಾಡ್ತಾಯಿದ್ದಾರೆ ಅಕ್ಕ, ತುಂಬ ನನ್ನ ಅನುಮಾನಿಸ್ತಾ ಇದ್ದಾರೆ ಅಕ್ಕ, ಅನುಮಾನಿಸ್ತಾ ಇದ್ದಾರೆ. ನನ್ನ ಮನೆ ಹತ್ರನೂ ಸೇರಿಸ್ಕೊಳ್ತಾ ಇಲ್ಲ ಅಕ್ಕ. ಯಾಕೆ ಬರ್ತೀಯಾ, ಹೋಗು ಹೋಗು ಅಂತ ಬೈತಾರೆ ಅಕ್ಕ, ಬೈತಾರೆ. ನಾನು ಏನು ಮಾಡಲಿ ಅಕ್ಕ? ಯಾರೂ ಬಾಡಿಗೆ ಕೊಡ್ತಾ ಇಲ್ಲ, ಮನೆ ಹತ್ರನೇ ಸೇರಿಸ್ಕೊತಾ ಇಲ್ಲ. ಇವು ಸರಿ ಇಲ್ಲ ಇವನು ಅಂದ್ಬಿಟ್ಟೆಲ್ಲ ಬೈತಾ ಇದ್ದಾರೆ ಅಕ್ಕ ನನಗೆ. ಎಲ್ಲೋಗ್ಲಿ ಅಕ್ಕ, ನಾನು ಎಲ್ಲೋಗ್ಲಿ? ನನಗಿನ್ ಯಾರು ಸವಸನು ಬೇಡ ಅಕ್ಕ. ಬದುಕೋಕ್ಕೂ ಇಷ್ಟ ಇಲ್ಲ ನನಗೆ, ಆದರೆ ಸಾಯೋಕ್ಕೂ ಧೈರ್ಯ ಬರ್ತಾ ಇಲ್ಲ.
ಮುತ್ಲಾ ಬಾಯ, ಸತ್ತೋಗ್ಬಿಟ್ರೆ ಎಲ್ಲ ಸರಿಯಾಗಿ ಬರ್ತದೆ ಕತೆ. ಸಾತಿ ಎಲ್ಲ ಸಾಯೋದ್ರಲ್ಲೇ ಪರಿಹಾರ ಇದ್ರೆ ಮತ್ತೆ ಇನ್ಯಾಗ ಜೀವನ ನಡೆಯಂಗಿಲ್ಲ. ತೊಡಗಲ್ಲ ನನ್ನ ಮಗನೇ, ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗೋದು ತೊಡಗಲ್ಲ. ನನ್ಗೆ ಗೊತ್ತು ಕಣ ನೀನು ಹಿಂಗೆ ಮಾಡ್ಕತೀಯ ಅಂತ. ಓ ಅಲ್ಲ, ಗಂಡೊಳ್ ಗತ್ತಿ ಕರ್ಕ ಬಂದಲ್ಲ, ಎರಡು ಮಕ್ಕಳು ಬಿಡ್ಬಿಟ್ಟು ಬಂದಲ್ಲ. ಮಕ್ಕಳು ಅಯ್ಯೋ ಅಪ್ಪ ಅಂದ್ರೆ ತಟ್ಟಕ್ಕಿಲ್ವಲ್ಲ. ಆ ಗಂಡ ಎಷ್ಟು ಅಯ್ಯೋ ಅಪ್ಪ ಅಂದ್ರೆ ಸಂಕಟ ಪಟ್ಟನ ಸಾಪ ತಡ್ತಾನೆ ಇದ್ದದ. ಯಾಕೆ ಬೇಕು ಕೇಡ್ಗಾಲ್ ಬುದ್ಧಿ ಕಲ್ತಿದ್ದೀರಲ್ಲ, ಕೇಡ್ಗಾಲ್ ಮುಂಡೆವ. ಕೇಡ್ಗಾಲ್ಕ್ ನಾಯಿ ಮೊಟ್ಟೆ ಇಕ್ತು ನಂಗೆ ಕಲಿಬಾರ್ದೆ ಕಲ್ತ್ಕೊಂಡು ಮನೆ ಹಾಳು ಮಾಡ್ತಾ ಕುಂತಿದ್ದೀರ ತೊಡಗಲ್ಲ ನೀನು. ನಮ್ಮ ಅಪ್ಪ ಎಲ್ಲೋ ಮಗ ಚೆನ್ನಾಗಿರ್ಲಿ ಅಂತ ನಿನ್ನ ಹೆಸ್ರುಗ ಮನೆ ಬರ್ಕೊಟ್ಟಿದ್ರೆ ಅದನ್ನೂ ಕಂಡೋರ್ ಪಾಲ್ ಮಾಡ್ಬಿಟ್ಟು ಬಂದರ ತೊಡಗಲ್ಲ ಇದ್ದಿದ್ದೊಂದು ಮನೆನೂ. ಹೋಗು ಹೋಗು, ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ನೀನು ಉದ್ಧಾರ ಹಾಕಿಲಕಂತ ಹೋಗು, ಏನಾರು ಮಾಡ್ಕೋಗು. ಸಿಕ್ಕಿಲ್ಲ ಹೊಲದ ಪತ್ರಗಳೆಲ್ಲ ಮನೇಲಿ ಇದ್ವಲ್ಲ, ಏನಾದ್ವಲ್ಲ?
ಅವ್ವ, ಏನಂತ ಹೇಳಲಿ ಅವ್ವ ನಾನು, ಏನಂತ ಹೇಳಲಿ ನಾನು? ಆ ಹೊಲದ ಪತ್ರನೂ ಅವತ್ತು ಆ ಹೊಲದ್ದು ಜೊತೆಲಿ ಬರ್ಸ್ಕೊಬಿಟ್ಟಿದ್ದಾಳೆ ಅವ್ವ, ಅದನ್ನು ಮಾರ್ಬಿಟ್ಟು ಹೋಗಿದ್ದಾಳೆ.
ಓ ಅಯ್ಯೋ, ನಿನ್ನ ಬಾಲಿ ಮುನ್ನಾಕ. ಅಯ್ಯೋ ಅಯ್ಯೋ ಅಯ್ಯೋ, ತೊಡಗಲ್ಲ, ನಮ್ಮ ಮನೇನ ಹಾಳು ಮಾಡ್ಬಿಟ್ಟಲ್ಲಪ್ಪ. ಅಯ್ಯಪ್ಪ ದೇವ್ರೇ, ನಮ್ಮ ಮನೇನ ಹಾಳು ಮಾಡಿ ಗುಡ್ಸಿ ಗುಂಟಂತ್ರ ಮಾಡ್ಬಿಟ್ಟಲ್ಲಪ್ಪ ಇವ್ನು ತಿಥಿ ಮಾಡ. ಅಯ್ಯೋ ಅಯ್ಯೋ, ಇವ್ನ ಬಾಲಿ ಮುನ್ನಾಕ, ನನ್ನ ಗಂಡ ಕಷ್ಟಪಟ್ಟು ಸಂಪಾದನೆ ಮಾಡಿದ ಆಸ್ತಿ ಬದುಕೆಲ್ಲ ಹೋಯ್ತಲ್ಲಪ್ಪ. ಅಯ್ಯೋ.
ಅವ್ವ, ನನ್ನ ಸಂಸ್ಬಿಡವ್ವ ಅಕ್ಕ, ನನ್ನ ಸಂಸ್ಬಿಡಕ್ಕ. ಈಗ ದಿಕ್ಕೆಟ್ ಪರದೇಸಿ ಆಗ್ಬಿಟ್ಟಿದ್ದೀನಿ ಅಕ್ಕ ನಾನು, ದಿಕ್ಕೆಟ್ ಪರದೇಸಿ ಆಗ್ಬಿಟ್ಟಿದ್ದೀನಿ. ನಿಜವಾಗ್ಲೂ ನನಗೆ ಊರೊಳಗಡೆ ಯಾರೂ ಗೌರವ ಕೊಡ್ತಾಯಿಲ್ಲ ಅಕ್ಕ. ಎರಡು ಮಕ್ಕಳು ತಾಯಿ ಕರ್ಕೊಬಂದು ಆ ಹುಡುಗಿ ಜೀವನ ಹಾಳು ಮಾಡಿದ್ರು ಅಂತ, ಮತ್ತು ಇವಳು ಕರ್ಕೊಬಂದ್ರು ಅಂತ ನಿಜವಾಗ್ಲೂ ಅಕ್ಕ ನನಗೆ ಯಾರೂ ಗೌರವ ಕೊಡ್ತಾಯಿಲ್ಲ, ಮನೆ ಹತ್ರನೂ ಸೇರಿಸ್ತಾ ಇಲ್ಲ ಅಕ್ಕ. ಅಕ್ಕ, ಊಟ ಮಾಡಿ 2 ದಿನ ಆಗಿದೆ ಅಕ್ಕ, ನಾನು ಹೊಟ್ಟೆ ಹಸಿತೈತೆ, ಸ್ವಲ್ಪ ಊಟನಾದರೂ ಕೊಡಕ್ಕ.
ಮುಡ ಬಗ್ರೆ ಎಲ್ಲ ಕಳ್ದ್ಬಿಟ್ಟು ಇನ್ಯಾಕ್ಲೆ ಬರಕ್ ಹೋದೆ? ಅಲ್ಲೇ ನಿಗದ್ ಕಳಿವಿಲ್ಲ, ಏನಾರು ಮಾಡ್ಕೊಂಡು ಸಾಯಿಲ್ಲ ನೀನು. ಯಾಕ್ಲೆ ಬಂದೆ ನೀನು? ಹೆಂಗ್ ಹೋಗೋಣ ಹೋಗಿದಲ್ಲ, ನಿಗದ್ ಕಬಡಕಾಯ್ತಿಲ್ವ ಅಲ್ಲೇ ಸತ್ತೋಗ್ಬಿಡಕಾಯ್ತಿಲ್ವಲ್ಲ, ಇಲ್ಲ ಯಾಕ್ಲೆ ಯಾವ ಆಕ ಬಂದ್ಲ ನೀನು?
ಅವ್ವ, ಹಿಂಗೆ ಅನ್ಬೇಡವ್ವ, ನನ್ ನಿನ್ ಬಿಟ್ರೆ ಇನ್ನು ಯಾರು ಗತ್ತಿದ್ದಾರೆ ಅಕ್ಕ? ನಾನು ನಿನ್ ಬಿಟ್ರೆ ನನಗೆ ಇನ್ನು ಯಾರು ಗತ್ತಿದ್ದಾರೆ? ಹೇಳದ್ನಲ್ಲ, ಸಾಯಕ್ಕೂ ಧೈರ್ಯ ಬರ್ತಾಯಿಲ್ಲ ಅವ್ವ, ನನ್ನ ಸಂಸ್ಬಿಡಿ ಅವ್ವ ಅಕ್ಕ, ಅಕ್ಕ ನನ್ನ ಸಂಸ್ಬಿಡಿ ಅಕ್ಕ, ಅಕ್ಕ.
ಸರಿ ನಡಿಲ್ಲ ಅವಳಿಕೆ, ನಡ್ಲ ಊಟ ಮಾಡಿ ನಡ್ಲ, ಆಮೇಲೆ ಕುತ್ಕ ಮಾತಾಡಕ್ಕಾಯ್ತದೆ, ಬಾವರ್ ಬರ್ಲಿ, ಅದೇನು ಕುತ್ಕ ಮಾತಾಡಕ್ಕಾಯ್ತದೆ, ನಡಿ ಒಳಿಕೆ. ತೊಡಗಲ್ ನನ್ನ ಮಗನೇ, ನೀನು ಮಾಡಬಾರ್ದೆಲ್ಲ ಮಾಡ್ಕೊಂಡೆ, ಮಾಡ್ಕೊಂಡು ಒಟ್ಟಿಗೆ ನಮಗೆ ನೆಮ್ಮದಿ ಕೊಡಕ್ಕಿಲ್ಲ ಕತ್ ನಡಿ ನೀವು. ಮದುವೆ ತಾವಿಂದನುವೆ ಅಯ್ಯೋ ನನ್ನ ತಮ್ಮ ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ, ನಮ್ಮ ಅವ್ವ ಚೆನ್ನಾಗಿರ್ಲಿ ಅನ್ಕೊಂಡು ನಾನು ನನ್ನ ಮನೆ ಹಾಳು ಮಾಡ್ಕೊಂಡು ನಿಮ್ಮ ಮನೆ ಉದ್ಧಾರ ಮಾಡಕ್ ಹೋದ್ನಲ್ಲ, ಅಲ್ಲಿ ನಾನು ಮಾಡಿದ ತಪ್ಪು. ಅದೇ ದುಡ್ಡು ಕಾಸು ಮಡಿಕಂದ್ರೆ ನಾವು ಇಷ್ಟೊತ್ತಿಗೆ ಒಂದು ಮನೆನೇ ಕಟ್ಬೋದಾಗಿತ್ತು. ಎರಡು ಮನೆ ಸಂಸಾರವ ನನ್ನ ಗಂಡನ ಕಂಡಂಗೆ ಸಾಮಾನು ತರ್ಸ್ಕೊಂಡು ತರ್ಸ್ಕೊಂಡು ಅಲ್ಲಿ ಗೊತ್ತದೆ. ಅದೇ ದುಡ್ಡು ಮಡಿಕೊಂಡು ನಾವು ಸಾವುಕಾರ ಹಾಕಾಯ್ತಿಲ್ವಲ್ಲ. ಯಾಕೆ ನಾನು ಮಾಡ್ದನಿಲ್ಲ? ನಾನು ನನ್ನ ತಮ್ಮ ಬದುಕ್ಲಿ ಬಾಳ್ಲಿ, ಅಯ್ಯೋ ನನ್ನ ತಮ್ಮ ಚೆನ್ನಾಗಿರ್ಲಿ ಅಂತ ತಾನೇ ಆಸೆ ಮಾಡಿದ್ದು. ನನಗೆ ಅವಳು ಯಾವಳ ಮಿಟ್ಕುರಿ ಕರ್ಕೊಂಡ್ಬಿಟ್ಟಿನಿ ಅಂದ್ಬಿಟ್ಟು ನನಗೆ ಬೆಲೆ ಕೊಡ್ನಿವಲ್ಲ ನೀನು. ನನ್ನೇ ಅಯ್ಯೋ ಅಪ್ಪ ಅನಿಸ್ತಲ್ಲ ನೀನು. ಅತ್ತೆ ಕಲ ಅನ್ಭವಿಸಿರೋದು ನೀನು. ನೀನು ಯೋಗ್ಯತೆಗೆ ಬೆಂಕಿ ಇಕ್ಕ ನಿನ್ನ ನಮ್ಮ ಮನೆನೇ ಹಾಳು ಮಾಡಿಸ್ಬಿಟ್ಟಲ್ಲ, ಹಾಳು ಮಾಡ್ಬಿಟ್ಟಲ್ಲ ನೀನು. ತೊಡಗಲ್ಲ ನನ್ನ ಮಗನೇ, ಹೋಗು ಹೋಗು, ಉದ್ಧಾರ ಐತೆ ಕತೆ ಇನ್ನು ನೀನು. ಅವ ಸುಮ್ನಿರವ, ನೀನೇ ಕವತ್ತಿ ಹೇಳ್ಬೇಡ, ಸುಮ್ಕಿರವ.
ನೋಡ್ಡೆ ಮಗ, ನೋಡು ನೋಡ್ಡೆ, ನಮ್ಮ ಮನೆ ಹಾಳು ಮಾಡ್ಬಿಟ್ಟಲ್ಲ ತೊಡಗಲ. ಅಲ್ಲ ಕಡೆ ಮಗ, ಇಂತೆ ಮೋಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ದು ಇವನು, ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ದಂತ ತೊಡಗಲ. ಲೋಪರ್ ನನ್ನ ಮಗ ಕಾಯ್ಕೊಂಡು ಕೂತಿದ್ದ ಕಣೆ, ನಮ್ಮ ಮನೆ ಹಾಳು ಮಾಡಬೇಕು ಅಂದ್ಬಿಟ್ಟು. ಗಿಳಿಗೆಲ್ಲ ಗೆಲ್ದೆ ಒಳ್ಳೆ ಬುದ್ಧಿ ಕಲ್ತ್ಕೋ, ಎಲ್ಲಾರು ಅಂತ ಕೆಲಸ ಸೇರ್ಕಲ್ಲ, ಯಾರು ಹೆಣ್ಣು ಕೊಡ್ತಾರೆ ಅಂತ. ಈ ನನ್ನ ಮಗ ಏನಾರು ಬುದ್ಧಿ ಕಲ್ತ್ಕೊಂಡು ಮಾಡ್ಬಾರ್ದು ಕೆಲಸ ಮಾಡ್ಕೊಂಡು ಇವತ್ತು ಮನೆ ಹಾಳು ಮಾಡ್ಬಿಟ್ನಲ್ಲ ಮಗ. ಹೆಂಗೋ ಮನದೇ ಆಸ್ತಿ ಏವೆ ಅಂತಿದ್ದು. ಯಾವಳ ಗುರ್ಸಟೆಗೆ ಅವನು ಬರ್ಕೊಟ್ಬಿಟ್ಟವನಲ್ಲವ, ನಮ್ಮ ಮನೆ ಗುಡ್ಸಿ ಗುಂಡಂದ್ರ ಮಾಡ್ಬಿಟ್ಟಲ್ಲ ಮಗ. ಅಯ್ಯೋ
ಅಯ್ಯೋ ಸುಮ್ನಿರವ, ಆಯ್ತು ನಡಿ. ಅಕ್ಕಪಕ್ಕದ ಜನ ಹಾಡ್ಕತ್ತಾರೆ ಇಲ್ಲಿ, ಯಾಕೆ ಹಿಂಗೆ ಅಂತ ಕುತ್ಕೊಂಡಿದಾರು ಅಂತ. ನಡಿ ಒಳಿಕೆ ನಡಿ, ಇನ್ನೇನು ಮಾಡೋಕ್ಕಾಗಿಲ್ಲ ನಡಿ. ಇಂಥ ತೊಡಗಲ್ಲ ನನ್ನ ಮಕ್ಕಳು ಹೊಟ್ಟೆಲ್ ಹುಟ್ಟಿದ ಮೇಲೆ ಅನ್ಭವಿಸ್ಲೇಬೇಕು ನೀನು. ಇನ್ನೇನು ಮಾಡೋಕ್ಕಾದದು? ನಡಿ ನಡಿ ಒಳಿಕೆ. ಜನಗಳು ಆಡ್ಕೊಳಂಗೆ ಮಾಡ್ಬಿಡಿ, ಬಿದಿರು ಕುತ್ಕೊಂಡು ಹತ್ಕೊಂಡು ನಡಿ. ಏನೋ ಮುಗ್ದೋಯ್ತು ಕತ್, ನಡಿ. ನಡ್ಲೆ ನಡ್ಲೆ ಒಳಿಕೆ.
ಅಕ್ಕ, ಊಟ ಇದೆಯಾ?
ಹ್ಞೂ, ಊಟ ಅದೇ ಕತ್ ನಡ್ಲೆ.
ಏನು ಸಾಂಬಾರಕ್ಕ?
ಆ ಬಿರಿಯಾನಿ ಮಾಡಿದ ಕತ್ ನಡಿ.
ಹಾಂ ಅಕ್ಕ, ತುಂಬ ದಿನ ಆಯಿತು ಬಿರಿಯಾನಿ ತಿಂದು. ಆಯಿತು, ತಿಂತೀನಿ, ಹಾಕೊಡಕ್ಕ.
ಏ, ನಿನ್ನ ಮಾನ ಬರ್ಬರ್ದಿಲ್ ಬಾಯ್ ಮುಣಕ ನಡ್ಲೆ ಸುಮ್ಮನೆ ಒಳಿಕೆ ಮಗ, ಕೋಪ ದಸ್ಬೇಡ ನನಗೆ. ಬಿರಿಯಾನಿ ಬೇಕಂತೆ ಬಿರಿಯಾನಿ ಇವನ್ಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.